ಅಕ್ಷರಾಭ್ಯಾಸ ಚೆನ್ನಾಗಾಗ್ಲಿ, ಮಕ್ಕಳಲ್ಲಿ ಜ್ಞಾನ ವೃದ್ಧಿ ಆಗ್ಲಿ ಅನ್ನಂತ ಒಂದು ಒಂದೇ ಒಂದು ಉದ್ದೇಶದಿಂದ ಮಕ್ಕಳಿಗೆ ಅಕ್ಷರಾಭ್ಯಾಸದ ಕಾರ್ಯಕ್ರಮವನ್ನ ಮಾಡಿದ್ವಿ. ಇದಾದ ನಂತರ ಈ ಮಕ್ಕಳಿಗೆ ಪ್ರತಿಭಾವಂತ ಮಕ್ಕಳಿರ್ತಾರೆ, S S L C. ಅದೇ ಒಂದು ನಮಗೆ ಮಾಪನ. ಎಸ್ ಎಸ್ ಎಲ್ ಸಿ ಮಕ್ಕಳಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ಪಡೆದಿರ್ತಕ್ಕಂಥ ಫಸ್ಟ್, ಸೆಕೆಂಡ್, ಥರ್ಡ್ ಆ ಮಕ್ಕಳಿಗೂ ಕೂಡ ಬೇರೆ ಮಕ್ಕಳು ಅದರಿಂದ ಉತ್ತೇಜನ ಆಗ್ಬೇಕು. ಓ, ನಾನು ಮುಂದಿನ ವರ್ಷ ಈ ಒಂದು ಪುರಸ್ಕಾರ ತಗೋಬೇಕು, ನಾನು ಚೆನ್ನಾಗಿ ಓದಬೇಕು ಅನ್ನೋ ಸಂಕ್ರಾಂತಿ ಹಬ್ಬಕ್ಕೆ ಅದೇ ಆ- ಅದರದ್ದೇ ಆದಂತ ಒಂದು ವಿಶ ಒಂದು ವಿಶಿಷ್ಟವಾದ ಸ್ಥಾನ ಇದೆ ಅಂತ ಮಾತಾಡೋದು ಆವತ್ತಿಂದ ನಮ್ಮಲ್ಲಿ ಸಹ ಇದೆ. ಆ ಮಕ್ಕಳಲ್ಲಿ ಸಂಕ್ರಾಂತಿ ಹಬ್ಬ ಅಂದ್ರೇನು?
Missus B N S Rajashekhar sir ಬರ್ಬೇಕು, ದಯವಿಟ್ಟು ಬನ್ನಿ.
Fourth standard.
ಚಪ್ಪಾಳೆ ಬರ್ತಾ ಇಲ್ಲ.
Second prize goes to Shreyas, fourth standard. Rangoli competition first prize goes standard. Please claps ಮಾಡಿ.
ಸೂರ್ಯನಾರಾಯಣ ಶೆಟ್ಟಿ ಅಂತ ಈ ವಾಸವಿ ಶಾಲೆಯ ಕಾರ್ಯದರ್ಶಿಯಾಗಿದ್ದೇನೆ. ಸುಮಾರು ಮೂವತ್ತ್ಮೂರು ವರ್ಷದಿಂದ ಈ ಶಾಲೆ ನಡೆಸ್ತಾ ಇದ್ದೀವಿ. ಬಹಳ ಅತಿ ಉತ್ತಮ ಮಟ್ಟದ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ನಮ್ಮ ಒಂದು ಟಾರ್ಗೆಟ್ಟು. ವರ್ಷದಿಂದ ವರ್ಷಕ್ಕೆ ಬೆಳೀತಾ ಬರ್ತಾನೆ ಇದೆ. ಮಕ್ಕಳಲ್ಲಿ ಬೆಳೀತಕ್ಕಂಥ ಸಾಮರ್ಥ್ಯ, ಕಲಿಸ್ತಕ್ಕಂಥ ಸಾಮರ್ಥ್ಯ, ಶಾಲೆಗೆ ಬೇಕಾಗಿರ್ತಕ್ಕಂಥ ಅನುಕೂಲಗಳು ಎಲ್ಲವನ್ನು ಒಂದರಿಂದ ಒಂದರಿಂದ ರೆಡಿ ಮಾಡ್ತಾನೆ ಬರ್ತಾ ಇದ್ದೀವಿ.
ನಮಸ್ತೆ, ನಾನು ಮಂಜುನಾಥ್ ಅಂತ ಈ ಸಂಸ್ಥೆಯ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರು ಆ, ಈ ವಾಸವಿ ವಿದ್ಯಾ ಸಂಸ್ಥೆಯ ಚೈತನ್ಯ ಇಪ್ಪತ್ತಾರು ಅಂತೇಳಿ ಮಾಡ್ತಾ ಇದ್ವಿ. ಚೈತನ್ಯ ಇಪ್ಪತ್ತಾರು ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತರ ಇಪ್ಪತ್ತಾರನೇ ಇಸ್ವಿಯ ಸಾಂಸ್ಕೃತಿಕ ಚಟುವಟಿಕೆಗಳ ರಸದೌತಣ. ಮಕ್ಕಳು ಪಠ್ಯ ವರ್ಷ ಪೂರ್ತಿ ಶೈಕ್ಷಣಿಕ ಕಾರ್ಯಗಳಲ್ಲಿ, ಪಠ್ಯ ಚಟುವಟಿಕೆಗಳಲ್ಲಿ ಭಾ- ಭಾಗವಹಿಸಿರ್ತಾರೆ. ಆದ್ರೆ ಈ ಒಂದು ದಿವಸ ಏನಪ್ಪ ಅಂದರೆ ಪಠ್ಯೇತರ ಚಟುವಟಿಕೆಗಳಿಗೆ ಮಕ್ಕಳ ಒಂದು ಆ, ಪ್ರತಿಭೆಯನ್ನು ಅನಾವರಣ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ವಿ. ಇದು ಎಲ್ಲ ಪೋಷಕರಿಂದ, ಎಲ್ಲ ಮಕ್ಕಳಿಂದ ಒಳ್ಳೆ ಆ, ಸ್ಪಂದನ.
ನನ್ನ ಹೆಸರು ಶ್ವೇತಾ ಅಂತ. ಆ, ವಾಸವಿ ವಿದ್ಯಾನಿಕೇತನ್ ಶಾಲೆಯಲ್ಲಿ ಆ, ಮೂರನೇ ತರಗತಿಯಲ್ಲಿ ನನ್ನ ಮಗಳು ಜಿಷ್ಣುತಾಶ್ರೀ ಅಂತ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ. ಸರಿ, ಆ ಇವತ್ತು ಆ ಸ್ಕೂಲ್ ಆನ್ಯುಯಲ್ ಡೇ ಸೆಲೆಬ್ರೇಷನ್ಗೆ ಅಂತ ನಮ್ಮನ್ನ ಇನ್ವೈಟ್ ಮಾಡಿದ್ರು. ಹಾಗಾಗಿ ನಾವು ಸಹ ಇಲ್ಲಿ ಭಾಗವಹಿಸಿದ್ದೀವಿ. ಆಮೇಲೆ ಮಕ್ಕಳಿಗೆ ಬರೀ ಪಠ್ಯ ಚಟುವಟಿಕೆಗಳು ಅಷ್ಟೇ ಅಲ್ಲದಿರ ಪಠ್ಯೇತರ ಚಟುವಟಿಕೆಗಳು, ಅಂದ್ರೆ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಏನ್ ಹೇಳ್ತೀವಿ, ಅದಕ್ಕೂ ಸಹ ಹೆಚ್ಚಿನ ಒತ್ತನ್ನ ಕೊಟ್ಟು ಎಲ್ಲ ಕಾಂಪಿಟೇಷನ್ಸ್ ಅನ್ನು ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಒಂದು ಟೆನ್ ಡೇಸ್ ಬ್ಯಾಕೇನೇನೆ ಮಕ್ಕಳನ್ನ ತುಂಬಾನೇ ಎನ್ಕರೇಜ್ಮೆಂಟ್ ಕೊಟ್ಟು ಇಂತಿಂತ ಕಾಂಪಿಟೇಷನ್ಸ್ ಇದೆ ಅಂತ ಎನ್ಕರೇಜ್ ಮಾಡಿದ್ರು. ನಾವು ಸಹ ಮನೆಯಲ್ಲಿ ಮಕ್ಕಳಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು, ಆ, ನನ್ನ ಮಗಳು ಸಹ ಇವತ್ತು ಡ್ರಾಯಿಂಗಲ್ಲಿ ಪ್ರೈಸನ್ನು ತಗೊಂಡ್ಲು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೈಥಿಲಿ ಅಂತ ಹೇಳಿ. ನಮ್ಮಪ್ಪ ಇಲ್ಲೇ ಡ್ರೈವರ್ ಕೆಲಸ ಮಾಡೋದು ಆ್ಯಂಡ್ ನಾನು ಇಲ್ಲೇ ಓದಿದ್ದು and I have completed tenth year itself and I have completed P U and now I am studying the B S C nursing third year. Even my sister is also studying now here itself, and here it's very beautiful to join here and very inspiration to join here, and everything is good and it's fine. Thank you.